ಈಗ ನಾನು ಬಯೋಪಾರ್ಕ್ ಎಂಟು ಬೆಂಗಳೂರು ವಿಶ್ವವಿದ್ಯಾನಿಲಯ ಜ್ಞಾನಭಾರತಿಯಲ್ಲಿ ಇದ್ದೀನಿ. ಸುತ್ತಲೂ ಸಾಕಷ್ಟು ಗಂಧದ ಮರಗಳು ಸಸಿಗಳು ಬೆಳ್ಕೊಂಡು ಬರ್ತಾ ಇದೆ. ಇದು ನೋಡಿ, ಒಂದು ಹ ಎಂಟು ಹತ್ತು ಅಡಿ ಎತ್ತರದ ಗಂಧದ ಮರ. ಇದ್ರ ಬುಡ ನೋಡಿ, ಇಷ್ಟೇ ಚಿಕ್ಕದು. ಬಹುಶಃ ಅದರದ್ದು ಒಂದು ಒಂದೇ ಒಂದು ಇದರಲ್ಲಿ ಬೆಟ್ಟಗಳಲ್ಲಿ ಅದರದ್ದು ಸುತ್ತಳತೆಯಲ್ಲಿ ಇಟ್ಕೊಳ್ಬೋದು. ಇದು ನೋಡಿ, ಈಗಾಗಲೇ ಸಾಕಷ್ಟು ಹೂ ಬಿಟ್ಟಿದೆ. ಹೂ ನಂತರ ಒಂದೊಂದೇ ಒಂದೊಂದಕ್ಕೆ ಇದರಲ್ಲಿ ಬೀಜ ಬರೋ ಬರುವಂಥದ್ದಿದೆ. ಅದು ಮೊದಲು ಕೆ ಹಸ್ರಿಗೆ ಬಂದು, ಕೆಂಪಿಗೆ ಬಂದು, ಕೊನೆಗೆ ಕಪ್ಪಿಗೆ ಬಂದು ಉದುರುತ್ತೆ. ಇದನ್ನು ಪಕ್ಷಿಗಳು ತಿಂದು ಎಲ್ಲಂದ್ರಲ್ಲಿ ಉದುರಿಸ್ತಾ ಇರೋದ್ರಿಂದ ಈ ಥರ ನೋಡಿ, ಇಲ್ಲಿ ಸಣ್ಣ ಸಣ್ಣ ಸಸಿಗಳು, ಇಲ್ಲಿ ಒಂದ ಎರಡು ಸಾವಿರಾರು ಸಸಿಗಳು ಈ ರೀತಿ ಬಿದ್ದಿರ್ತದೆ ನೋಡಿ. ಇವೆಲ್ಲನೂ ಹೀಗೆ ನೋಡಿ, ಇಷ್ಟು ಇವೆಲ್ಲ ಇದೇ ಥರ ಬಿಟ್ಟರೆ ಎಷ್ಟು ಸಮೃದ್ಧಿಯಾಗಿ ಇದಕ್ಕೆ. ಅದಕ್ಕೋಸ್ಕರ ಹೇಳಿರೋದು ಈ ಕಡೆ ಪ್ರದೇಶನ ಗಂಧದ ಕಾವಲು ಅಂತ ಅಂದ್ಬಿಟ್ಟು. ಹಾಗಾಗಿ ಎತ್ತ ನೋಡಿದರೂ ಕೂಡ ಗಂಧದ ಮರಗಳು ಸಸಿಗಳಿದೆ. ಆದರೆ ಅವು ಎಷ್ಟರ ಮಟ್ಟಿಗೆ ದೊಡ್ಡದಾಗಿ ಎತ್ತರವಾಗಿ ಬೆಳೆಯುತ್ತೋ ಅನ್ನೋ ಅದು ಗೊತ್ತಿಲ್ಲ.